ಹುಚ್ಚಾಟಕ್ಕೆ ಹೆಸರಾಗಿರುವ ಸೋಷಿಯಲ್ ಮೀಡಿಯಾ ಸ್ಟಾರ್ಗೆ ರಾಜಮರ್ಯಾದೆ. ಬೀದಿ ಬದಿ ಬೆವರು ಸುರಿಸಿ ಪ್ರಾಮಾಣಿಕವಾಗಿ ದುಡಿದು ಮನೆ ನಡೆಸೋರಿಗೆ ಅವಮಾನ. ಇಲ್ಲಿ ಬೀದಿ ಬದಿ ಏನಾದ್ರೂ ಸಣ್ಣ ಪುಟ್ಟ ವ್ಯಾಪಾರವನ್ನ ಮಾಡಿಕೊಂಡು ತಮ್ಮ ಕುಟುಂಬವನ್ನ ಸಲಹುವ ಕಠಿಣ ಪರಿಶ್ರಮಗಳಿಗೆ ಚಿಕ್ಕಾಸಿನ ಗೌರವ ಕೊಡದೆ ಓಡಿಸೋದು, ಅವರ ಅಂಗಡಿಗಳನ್ನ ಗಾಡಿಗಳನ್ನ ಕಿತ್ತು ಬಿಸಾಡೋದು, ತೀರಾ ಹುಚ್ಚುಚ್ಚಾಗಿ ವರ್ತಿಸುವ ಸೋಷಿಯಲ್ ಮೀಡಿಯಾದ ಸಮೂಹ ಸನ್ನಿಯಲ್ಲಿ ಸ್ಟಾರ್ ಆಗಿರೋನನ್ನ ಎಲ್ಲಿಂದಲೋ ಕರೆಸಿ ಅದೇ ಬೀದಿ ಬದಿಯಲ್ಲೇ ದೊಡ್ಡ ಉತ್ಸವ ಏರ್ಪಡಿಸಿ ಖುಷಿ ಪಡೋದು. ಇದು ಮಂಗಳೂರಿನ ಮಹಾನಗರ ಪಾಲಿಕೆ ಹಾಗೂ ಬಿಜೆಪಿ ಶಾಸಕರು ಮತ್ತು ಮುಖಂಡರ ಧೋರಣೆ. ಹೀಗಂತ ಮಂಗಳೂರಿನ ಜನ ರವಿವಾರ ಸೋಷಿಯಲ್ ಮೀಡಿಯಾದಲ್ಲಿ ಶಾಸಕ ವೇದವ್ಯಾಸ್ ಕಾಮತ್ ಮತ್ತು ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಅವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಂಗಳೂರಿನಲ್ಲಿ ಟೈಗರ್ ಕಾರ್ಯಾಚರಣೆ ಹೆಸರಲ್ಲಿ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ತಿದ್ದ ಅಷ್ಟೂ ಜನರನ್ನ ಮಹಾನಗರ ಪಾಲಿಕೆ ಓಡಿಸ್ತು. ಅವರ ಸಣ್ಣ ಪುಟ್ಟ ಅಂಗಡಿ ಅಥವಾ ಗಾಡಿಗಳನ್ನ ಕಿತ್ತು ಬಿಸಾಡ್ತು. ಈಗ ಅದೇ ರೀತಿ ನಾಗ್ಪುರದ ಬೀದಿ ಬೀದಿಯಲ್ಲಿ ಟೀ ಮಾಡಿ ಮಾರ್ತಾ ಇದ್ದ, ಬಂದ ಗ್ರಾಹಕರ ಜೊತೆ ಹುಚ್ಚುಚ್ಚಾಗಿ ವರ್ತಿಸಿ ಗಮನ ಸೆಳೆತಿದ್ದ ವ್ಯಕ್ತಿಯೊಬ್ಬನನ್ನ ಮಂಗಳೂರು ದಕ್ಷಿಣದ ಶಾಸಕರು ಹಾಗೂ ಮಾಜಿ ಸಂಸದರ ನೇತೃತ್ವದಲ್ಲಿ ನಡೆಯುವ ಫುಡ್ ಫೆಸ್ಟ್ಗೆ ಮುಖ್ಯ ಅತಿಥಿಯಾಗಿ ಆಹ್ವಾನಿಸಲಾಗಿದೆ. ಆತ ಬಂದು ಇಲ್ಲೂ ತನ್ನ ಅದೇ ಹುಚ್ಚಾಟವನ್ನ ಮಾಡಿ ಅದಕ್ಕೆ ಶಾಸಕರು ಮಾಜಿ ಸಂಸದರು ನಕ್ಕು ಮಂಗಳೂರಿನ ಜನರಿಗೆ ವಿಚಿತ್ರ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ. ಡಾಲಿ ಚಾಯ್ವಾಲಾ ಮಂಗಳೂರು ನಗರದ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬರೋಕೆ ಆತನ ಅರ್ಹತೆ ಏನು? ಸೋಷಿಯಲ್ ಮೀಡಿಯಾದಲ್ಲಿ ಜನಪ್ರಿಯತೆ ಇದೆ ಅನ್ನೋದನ್ನ ಬಿಟ್ರೆ ಡಾಲಿ ಚಾಯ್ವಾಲನ ಸಾಧನೆ ಏನು? ಆ ಸೋಷಿಯಲ್ ಮೀಡಿಯಾ ಪಾಪ್ಯುಲಾರಿಟಿ ಕೂಡ ಆತ ಹೇಗೆ ಸಂಪಾದನೆ ಮಾಡಿದ್ದಾನೆ? ಬೀದಿ ಬದಿ ವ್ಯಾಪಾರಿಯಾಗಿ ಆತನ ಶ್ರಮವನ್ನ ಮೆಚ್ಚಬಹುದೇ ಹೊರತು ಅದನ್ನ ಬಿಟ್ಟು ಆತ ಮಾಡಿರುವ ಸಾಧನೆ ಅಥವಾ ಸೇವೆ ಆದ್ರೂ ಏನು? ಬಂದ ಗ್ರಾಹಕರಿಗೆ ನೆಟ್ಟಗೆ ಚಾ ಮಾಡಿ ಕೊಡದೆ ಏನೇನೋ ಹುಚ್ಚಾಟ ಮಾಡಿ ಅದರಿಂದ ರೀಲ್ಸ್ಗಳಲ್ಲಿ ಫೇಮಸ್ ಆಗೋದು ಸಾಧನೆನಾ? ಇದೇ ಡಾಲಿ ಚಾಯ್ವಾಲನಿಂದಾಗಿ ಈಗ ಅಲ್ಲಲ್ಲಿ ಬೀದಿ ಬದಿ ವ್ಯಾಪಾರಿಗಳು, ಆಹಾರ ಪಾನೀಯಗಳ ಮಾರಾಟಗಾರರು ಸರಿಯಾಗಿ ಗ್ರಾಹಕರಿಗೆ ಸೇವೆ ಕೊಡೋದನ್ನ ಬಿಟ್ಟು ತೀರಾ ಚಿತ್ರ ವಿಚಿತ್ರವಾಗಿ ವರ್ತಿಸಿ ಗಮನ ಸೆಳೆಯೋಕೆ ಹೆಣಗಾಡ್ತಿದ್ದಾರೆ. ಕೊಡುವ ಆಹಾರ ಪಾನೀಯಗಳ ಗುಣಮಟ್ಟ ಹಾಗೂ ಸೇವೆಯ ಕಡೆ ಗಮನ ಕೊಡದೆ ತಮ್ಮೇಲೇನೆ ಇತರರ ಗಮನ ಇರುವಂತೆ ಮಾಡುವುದರಲ್ಲೇ ಈ ಬೀದಿ ಬದಿ ವ್ಯಾಪಾರಿಗಳು ಸುಸ್ತಾಗ್ತಿದ್ದಾರೆ, ತಮಾಷೆಗೆ ಅಪಹಾಸ್ಯಕ್ಕೆ ಗುರಿಯಾಗ್ತಿದ್ದಾರೆ. ಆದ್ರೆ ಒಬ್ಬ ಡಾಲಿ ಚಾಯ್ವಾಲಾಗೆ ಸಿಕ್ಕ ಸೆಲೆಬ್ರಿಟಿ ಅವಕಾಶ ಅದೇನೇ ಕಸರತ್ ಮಾಡಿದ್ರೂ ದೇಶದ ಲಕ್ಷಗಟ್ಟಲೆ ಬೀದಿ ಬದಿ ವ್ಯಾಪಾರಿಗಳಿಗೆ ಸಿಗತ್ತಾ? ಖಂಡಿತ ಇಲ್ಲ. ಹೋಗ್ಲಿ, ದೊಡ್ಡ ಪರಂಪರೆ ಇತಿಹಾಸ ಇರುವ ಮಂಗಳೂರಿನ ಜನರಿಗೆ, ಯುವ ಜನರಿಗೆ, ಮಕ್ಕಳಿಗೆ ಡಾಲಿ ಚಾಯ್ವಾಲ ಬಂದು ರವಾನೆ ಮಾಡುವ ಸಂದೇಶ ಏನು? ಲೇಡಿ ಹಿಲ್ ಸುತ್ತಲೂ ಸಂಜೆ ಹೊತ್ತು ಟೀ, ಕಾಫಿ, ಚುರುಮುರಿ, ಆಮ್ಲೆಟ್, ಫ್ರೂಟ್ ಸಲಾಡ್ ವ್ಯಾಪಾರ ಮಾಡ್ತಿದ್ದ ಬೀದಿ ಬದಿ ವ್ಯಾಪಾರಸ್ಥರನ್ನ ಬಿಜೆಪಿ ಆಡಳಿತದ ಮಂಗಳೂರು ನಗರ ಪಾಲಿಕೆ ಟೈಗರ್ ಕಾರ್ಯಾಚರಣೆ ಅಂತ ಹೆಸರಿಟ್ಟು ಬುಲ್ಡೋಜರ್ ಬಳಸಿ ಕಿತ್ತು ಬಿಸಾಕಿತ್ತು. ಟ್ರಾಫಿಕ್ ಕಿರಿಕಿರಿ, ಪಾರ್ಕಿಂಗ್ ಸಮಸ್ಯೆ, ಫುಟ್ಪಾತ್ ಅತಿಕ್ರಮಣ ತೆರವು ಅಂತ ಕೊಂಟು ನೆಪಗಳನ್ನ ಬಿಜೆಪಿ ಮೇಯರ್, ಶಾಸಕರು ನೀಡಿದ್ರು. ಮಂಗಳೂರಿನ ನಾಗರಿಕರು ಆಗ ಮೌನಕ್ಕೆ ಶರಣಾಗಿದ್ರು. ಈಗ ಅದೇ ಲೇಡಿ ಹಿಲ್ ಸುತ್ತಲೂ ಬಿಜೆಪಿ ಶಾಸಕರ ನೇತೃತ್ವದಲ್ಲಿ ಐದು ದಿನಗಳ ಅದ್ದೂರಿ ಫುಡ್ ಫೆಸ್ಟಿವಲ್ ನಡೀತಾ ಇದೆ. ಬೀದಿ ಬದಿ ವ್ಯಾಪಾರಸ್ಥರನ್ನ ಬುಲ್ಡೋಜರ್ ಬಳಸಿ ಓಡಿಸಿದ ಅದೇ ಸ್ಥಳಗಳಲ್ಲಿ ನೂರಾರು ಸ್ಟಾಲ್ಗಳನ್ನ ಹಾಕಲಾಗಿದೆ. ಒಂದೊಂದು ಸ್ಟಾಲ್ಗಳಿಗೆ ಹತ್ತಾರು ಸಾವಿರ ಬಾಡಿಗೆಯನ್ನ ಶಾಸಕರ ನೇತೃತ್ವದ ಟ್ರಸ್ಟ್ ನಿಗದಿಪಡಿಸಿದೆ. ನಗರ ಪಾಲಿಕೆಯ ರಸ್ತೆಗೆ ಖಾಸಗಿಯವರು ಈ ರೀತಿ ಬಾಡಿಗೆ ಪಡೆಯೋಕೆ ಯಾವ ನಿಯಮದಡಿ ಅವಕಾಶ ನೀಡಲಾಗಿದೆ ತಿಳಿಯದು. ಸಂಚಾರ ಪೂರ್ತಿ ಅಸ್ತವ್ಯಸ್ತಗೊಂಡಿದೆ. ಉದ್ಘಾಟನೆಗೆ ಅದ್ಯಾರೋ ಉತ್ತರ ಭಾರತದ ಚಾಯ್ವಾಲನನ್ನ ಕರೆಸಿ ದೊಡ್ಡ ಹಂಗಾಮ ಎಬ್ಬಿಸಲಾಗಿದೆ. ಡೀಸೆಂಟ್ ಅಂತ ಬೆನ್ತಟ್ಕೊಳ್ಳುವ ಮಂಗಳೂರು ನಾಗರಿಕರು ಕೂಡ ಹೋ ಅಂತ ಫುಡ್ ಫೆಸ್ಟಿವಲ್ನಲ್ಲಿ ಸೇರಿದ್ದಾರೆ. ಈಗ ಅವ್ರ್ಯಾರಿಗೂ ಇದೇ ರಸ್ತೆಯಿಂದ ಬಡ ಬೀದಿ ಬದಿ ವ್ಯಾಪಾರಸ್ಥರನ್ನ ಒಕ್ಕಲೆಬ್ಬಿಸಿದ್ದು, ಅವರ ಬದುಕಿನ ಮೇಲೆ ಬುಲ್ಡೋಜರ್ ಹರಿಸಿದ್ದು ನೆನಪಾಗ್ಲೇ ಇಲ್ಲ. ಜನ ಮರಳೋ ಜಾತ್ರೆ ಮರಳೋ ಅಂತಾನೆ ಎಲ್ರೂ ನೆರೆದಿದ್ದಾರೆ. ಮಂಗಳೂರಿನಲ್ಲಿ ಇದನ್ನೆಲ್ಲ ಪ್ರಶ್ನೆ ಮಾಡೋರೇ ಹುಚ್ಚರು ಅನ್ನುವಂತೆ ಕಾಣಲಾಗ್ತಿದೆ ಅಂತ ಸಿಪಿಎಂ ಮುಖಂಡ ಮುನೀರ್ ಕಾಟಿಪಳ್ಳ ಟೀಕಿಸಿದ್ದಾರೆ. ಇಲ್ಲಿ ಶಾಸಕರು, ಬಲಾಢ್ಯ ಹಿಂಬಾಲಕರು ನಿಯಮ ಉಲ್ಲಂಘಿಸಿ ರಸ್ತೆ ಸಂಚಾರ ಅಸ್ತವ್ಯಸ್ತಗೊಳಿಸಿ ಆಯೋಜನೆ ಮಾಡಿರುವ ಫೆಸ್ಟಿವಲ್ ಅನ್ನ ಪ್ರಶ್ನಿಸದೆ ಮಿಂದೆದ್ದು ಸಂಭ್ರಮಿಸುವ ಇದೇ ಜನ ಬಂಟ್ವಾಳದ ಟೋಲ್ ಗೇಟ್ನಲ್ಲಿ ಟೋಲ್ ಲೂಟಿ ಪ್ರಶ್ನಿಸಿದ ಲಾರಿ ಚಾಲಕನೋರ್ವನ ಮೇಲೆ ಟೋಲ್ ಸಿಬ್ಬಂದಿ ಗೂಂಡಾಗಿರಿ ಮಾಡಿದ ವಿಡಿಯೋ ಹಂಚಿ ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ, ಘರ್ಜಿಸುತ್ತಿದ್ದಾರೆ. ಹಿಪಾಕ್ರಸಿ ಅಂದ್ರೆ ಇದೇ ಅಲ್ವಾ ಅಂತ ಕೇಳಿದ್ದಾರೆ ಮುನೀರ್ ಕಾಟಿಪಳ್ಳ. ಈ ಫುಡ್ ಫೆಸ್ಟಿವಲ್ ರಸ್ತೆ ಮೇಲೆ ನಡೆಯೋಕೆ ಪೊಲೀಸ್ ಕಮಿಷನರ್ ಅಗರ್ವಾಲ್ ಅನುಮತಿ ಕೊಟ್ರ ಅಂತ ಕೇಳಬೇಡಿ. ಅವರು ಫುಡ್ ಫೆಸ್ಟಿವಲ್ನಲ್ಲಿ ಟ್ರಾಫಿಕ್ ಕಂಟ್ರೋಲ್ ಮಾಡೋಕೆ, ಜಾತ್ರೆಯಂತೆ ಸೇರಿರುವ ಜನರನ್ನ ನಿಭಾಯಿಸೋಕೆ ಪೊಲೀಸರನ್ನ ನಿಯೋಜನೆ ಮಾಡಿ ಆರಾಮಾಗಿದ್ದಾರೆ ಅಂತಾನೂ ಮುನೀರ್ ಕಾಟಿಪಳ್ಳ ಹೇಳಿದ್ದಾರೆ. ಲೇಖಕ ಸ್ಟಾನಿ ಬೇಳ ಕೂಡ ಮಂಗಳೂರು ಮಹಾನಗರ ಪಾಲಿಕೆಯ ಧೋರಣೆಯನ್ನ ತೀವ್ರವಾಗಿ ಟೀಕಿಸಿ ಸೋಷಿಯಲ್ ಮೀಡಿಯಾ ಪೋಸ್ಟ್ ಹಾಕಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.